ಈಗ ಅವ್ರು ಬರ್ಲಿಲ್ಲ ಅಂದ್ರೆ ನಾವು ಮುಂದಕ್ಕೆ ಎಲ್ಲಿಗೆ ಹೋಗ್ಬೇಕು?
ಹೋರಾಟ ಹೋರಾಟ. ಈ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಸತ್ತೋಗಿದೆ. ನಮ್ಗೇನ್ ಬೇಕು ಅನ್ನೋದ್ರ ಕ್ಲಾರಿಟಿ ಇದೆ.
ಅವನು ಲಂಚ ತಗೊಂಡಿಲ್ಲ ಅಂತ ನೀವು ಸಾಬೀತು ಮಾಡ್ರಿ.
ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ವಿನಃ.
ಎಲ್ಲಾ ಜಾತಿ ಒಂದೇ, ಹೋರಾಟದಲ್ಲಿ ಜಾತಿ ಇಲ್ಲ.
ಒಂದೇ ಒಂದು ಚಿಕ್ಕ ಪ್ರಶ್ನೆ, ಕಾಮನ್ ಸೆನ್ಸ್. ನಾನೊಬ್ಬ ಎಜುಕೇಟೆಡ್ ಹುಡುಗ, ನನಗೆ ವೆಬ್ಸೈಟ್ ಓಪನ್ ಮಾಡಕ್ ಬರಲ್ವಾ? ಎನ್ ಎಂ ಎಸ್ ಎಸ್ ಅಲ್ಲಿ ಏನಿದೆ ಅಂತ ನೋಡಕ್ ಬರಲ್ವಾ? ಯಾವ ಪಂಚಾಯತಿ ಅಂತ ಐಡೆಂಟಿಫೈ ಮಾಡಕ್ ಬರಲ್ವಾ? ಇದಕ್ಕೆ ನನಗೊಬ್ಬ ವಿಶ್ವನಾಥ ಬೇಕು ಅಥವಾ ಬ್ರಹ್ಮ ಬೇಕಾ?
ನೀರಿಲ್ಲ, ಒಂದ್ ನಿಮಿಷ, ಕುಡಿಯಕ್ ನೀರು ಅದೇ ಸ್ವಾಮಿ, ಕುಡಿಯಕ್ ನೀರಿಲ್ಲ.
ಕುಡ್ದವ್ರೆ ಸ್ವಾಮಿ.
ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು ಅಂತ ನಮಗೆ ಮನವಿಯನ್ನ ಕೊಟ್ಟು ಇವತ್ತು ಸಾಂಕೇತಿಕವಾಗಿ ಧರಣಿ ಮಾಡಿದ್ದಾರೆ.
ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿರುವ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆಯು ಮತ್ತೊಂದು ಹಗರಣವನ್ನು ಬಯಲು ಮಾಡಿದೆ. ಸಂಸ್ಥೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ಆರ್ ರಾಘವೇಂದ್ರ ನೇತೃತ್ವದಲ್ಲಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿನ ಭ್ರಷ್ಟಾಚಾರ ಹೊರಬಿದ್ದಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಮಗಾರಿ ನಡೆಸದೆ ಅಧಿಕಾರಿಗಳು ಹಣ ಬಿಡುಗಡೆ ಮಾಡಿಸಿದ್ದು, ಈ ಹಗರಣವನ್ನು ರಾಜ್ಯ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯು ಭೇದಿಸಿದೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆಯ ಅಡಿಯಲ್ಲಿ ಬರುವ ಹಲವು ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ಅಧಿಕಾರಿಗಳು ನಿಯಮ ಉಲ್ಲಂಘಿಸಿದ್ದು, ಸದ್ಯ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಹಿರಿಯೂರು ತಾಲೂಕಿನ ದಿಂಡವಾಡ, ಧರ್ಮಪುರ, ಪಿಡಿಕೋಟೆ, ಈಶ್ವರಗೆರೆ, ಬಬ್ಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತುಂಬಿದ ಕೆರೆಗಳಿಗೆ ಕಾಮಗಾರಿ ಮಾಡಲಾಗಿದೆ ಎಂದು ಸುಳ್ಳು ದಾಖಲೆ ಸೃಷ್ಟಿಸಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಲು ಪಿಡಿಒ ಅಧಿಕಾರಿಗಳು ಪ್ರಯತ್ನಿಸಿದ್ದು, ಇದರ ವಿರುದ್ಧ ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯು ರಾಜ್ಯಾಧ್ಯಕ್ಷ ಎಸ್ ಆರ್ ರಾಘವೇಂದ್ರ ನೇತೃತ್ವದಲ್ಲಿ ಬೃಹತ್ ಮಟ್ಟದಲ್ಲಿ ಅರೆಬೆತ್ತಲೆ ಪ್ರತಿಭಟನೆಯನ್ನ ಮಾಡ್ತು. ಪ್ರತಿಭಟನಾ ಕಾವು ಹೆಚ್ಚಾಗುತ್ತಿದ್ದಂತೆ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಹಾಗೂ ಪೊಲೀಸರಿಗೆ ಮನವಿ ಪತ್ರ ನೀಡಲಾಯಿತು. ಡಾಕ್ಟರ್ ಎಸ್ ಆರ್ ರಾಘವೇಂದ್ರ ಅವರ ಪ್ರತಿಭಟನೆಯ ಫಲವಾಗಿ ಅಕ್ರಮ ನಡೆಸಲು ಮುಂದಾಗಿದ್ದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗಿದ್ದು, ತಪ್ಪಿತಸ್ಥ ಅಧಿಕಾರಿಗಳಿಗೆ ಐದು ಲಕ್ಷ ಎಪ್ಪತ್ನಾಲ್ಕು ಸಾವಿರ ದಂಡ ವಿಧಿಸುವುದರ ಜೊತೆಗೆ ಅವರ ಸಂಬಳದ ಇಂಕ್ರಿಮೆಂಟ್ ಕೂಡ ಕಡಿತಗೊಳಿಸಲಾಗಿದೆ. ಇದು ಮಾನವ ಹಕ್ಕುಗಳ ಸಂರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯ ಅತಿದೊಡ್ಡ ಫಲಶ್ರುತಿಯಾಗಿದ್ದು, ಸಂಸ್ಥೆಯು ಸಾಮಾಜಿಕ ನ್ಯಾಯ ಬದ್ಧತೆಗಾಗಿ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ನಿರಂತರ ಹೋರಾಟ ನಡೆಸಲಿದೆ.
ನಾವು ಹೋರಾಟಗಾರರು ಏನ್ ಮಾಡ್ಬೋದು? ಏನ್ ಮಾಡೋಣ? ಹೋರಾಟವನ್ನ ಉಗ್ರ ರೂಪದಲ್ಲಿ ಮಾಡೋಣ. ಇಲ್ಲಿಂದ ತಾಲೂಕು ಆಫೀಸರ್ಗೂ ಅರಬೆತ್ತಲೆ ನಾವು ಬಟ್ಟೆ ಬಟ್ಟೆಯನ್ನು ತೆಗೆದು, ಶರ್ಟ್ ಅನ್ನು ತೆಗೆದು ಅರಬಟ್ಟೆಯಲ್ಲಿ ನಾವು ಇಲ್ಲಿಂದ ತಾಲೂಕು ಆಫೀಸ್ವರೆಗೂ ಮೆರವಣಿಗೆ ಹೋಗೋಣ. ಇದ್ರ ಮೇಲೂ ಮಾನ್ಗೆಟ್ಟವರು ಬಿಟ್ಟವ್ರೆ ಅಂತಂದ್ರೆ, ಮಿನಿಸ್ಟ್ರು ತಲೆಗೆ ಹಾಕೊಂಡಿಲ್ಲ ಅಂತಂದ್ರೆ, ಈ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಸತ್ತೋಗಿದೆ.